ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಮೊದಲನೇ ಪ್ರಶ್ನೆ. ಎಕ್ಸರ್ಸೈಸ್ ನೈನ್ ಪಾಯಿಂಟ್ ಒನ್ ಒಳಗ ಫಸ್ಟ್ ಕ್ವಶನ್ ಏನು ಹೇಳ್ತಂದ್ರಪ್ಪ, two circles, the given two circles they are congruence. ಅಂದ್ರೆ ಎರಡು ವೃತ್ತಗಳಿವೆ, ಆ ಎರಡೂ ವೃತ್ತಗಳು ಪರಸ್ಪರ ಏನಾಗಿವೆ? ಸರ್ವಸಮ. ಹಾಗಾದ್ರೆ ಕ್ವಶನ್ ಒಳಗೆ ಏನಾಗಿದೆ ಅಂದ್ರೆ, ಎರಡು ವೃತ್ತಗಳು ಪರಸ್ಪರ ಸರ್ವಸಮವಾಗಿದ್ದರೆ ಅವುಗಳ ತ್ರಿಜ್ಯಗಳು ಪರಸ್ಪರ ಏನಾಗಿದೆ? ಸಮ. ಅಪ್ಪಿ, ಈ ವೃತ್ತ ಇದಕ್ಕೆ ಸರ್ವಸಮ ಅಂದ್ರೆ ಇದ್ರದ್ದು ತ್ರಿಜ್ಯ ಎಷ್ಟು ನೋಡಪ್ಪ, ರೇಡಿಯಸ್ ಎಷ್ಟು ನೋಡು, ಇದ್ರದ್ದು ರೇಡಿಯಸ್ ಏನಿರ್ತದೆ? ಸೇಮ್ ಇರ್ತದೆ. ಹಾಗಾದ್ರೆ two circles they are congruence to each other and having a same radius. ಇಬ್ಬರದ್ದು radius same ಅದಾವು. ಮತ್ತೆ ಒಂದು ಸರ್ಕಲ್ಗೆ ಸೆಂಟರ್ ಎ ಅಂತ ತಗೊಳೋಣ, ಇನ್ನೊಂದು ಸರ್ಕಲ್ಗೆ ಸೆಂಟರ್ ಅಂತ ತಗೊಳೋಣ ಬಿ. ಅದಕ್ಕೆ ನಾನು ಗಿವನ್ ಒಳಗೆ ಏನ್ ಮಾಡ್ತೀನಿ, the A and B, A A ಮತ್ತು ಬಿ ಗಳು ವೃತ್ತ ಕೇಂದ್ರ ಹೊಂದಿರುವ ಎರಡು ವೃತ್ತಗಳು. ಅಂದ್ರೆ ಎ ಮತ್ತು ಬಿ ಎಂಬ ಎರಡು ಸೆಂಟರ್ ಇರುವಂತ ಎರಡು ಸರ್ಕಲ್ಸ್ ಗಳದಾವು. The two circles having a center ಏನು? ಎ ಅಂಡ್ ಬಿ. ಅರ್ಥ ಆಗತ್ತಾ? ಎರಡು ವೃತ್ತಗಳು ಸರ್ವಸಮ ಅದಾವು. ಮತ್ತೆ ಇನ್ನೊಂದು ಏನಂದ್ರೆ, ಎರಡೂ ವೃತ್ತಗಳಲ್ಲಿ ಜಾಗಳನ್ನು ಎಳೆಯಲಾಗಿದೆ. ಒಂದು ಮೊದಲನೇ ವೃತ್ತಕ್ಕೆ ಜಾ ಪಿ ಕ್ಯೂ, ಎರಡನೇ ವೃತ್ತಕ್ಕೆ ಕಾರ್ಡ್ ಅನ್ನು ಎಳೆಯಲಾಗಿದೆ, that is R S. The length of a chords in two triangles they are also equal. ಅಂದರೆ ಎರಡು ವೃತ್ತಗಳಲ್ಲಿ ಎಳೆಯಲಾದಂತಹ ಎರಡೂ ಜಾಗಳ ಉದ್ದ ಪರಸ್ಪರ ಏನಾಗಿದೆ? ಸಮನಾಗಿದೆ. ಅಂದ್ರೆ ಪಿ ಕ್ಯೂ is equal ಏನು? R S. ಇದನ್ನು ಕೂಡ ಕ್ವಶನ್ ಒಳಗೆ ಕೊಟ್ಟಾನ. ಎರಡು ವೃತ್ತಗಳಲ್ಲಿ ಎಳೆಯಲಾದಂತಹ ಜಾಗಳ ಉದ್ದ ಪರಸ್ಪರ ಸಮನಾಗಿದೆ ಮತ್ತು ಎರಡೂ ವೃತ್ತಗಳು ಪರಸ್ಪರ ಏನಾಗಿದ್ದಾವೆ? ಸರ್ವಸಮವಾಗಿದೆ. ಸರ್ವಸಮ ಆಗಿದೆ ಅಂದ್ರೆ ಇದರ ಅರ್ಥ ಏನು? ಇವುಗಳ ತ್ರಿಜ್ಯಗಳು ಪರಸ್ಪರ ಏನಾಗಿದೆ? ಸಮ ಆಗಿದೆ. ಇಲ್ಲಿಗೆ ನಾ ಏನ್ ಹೇಳಿದೆ? ದತ್ತ ಹೇಳಿದೆ. ದತ್ತ ಕ್ಲಿಯರ್ ಆಗಿದೆ. ವೃತ್ತಗಳು ಸರ್ವಸಮ ಅಂದ್ರೆ ತ್ರಿಜ್ಯ ಸಮ, ಮತ್ತೆ ವೃತ್ತಗಳಲ್ಲಿ ಎಳೆಯಲಾದಂತಹ ಜಾಗಳ ಉದ್ದ ಪರಸ್ಪರ ಏನಾಗಿದೆ? ಸಮನಾಗಿದ್ದರೆ ಕ್ವಶನ್ ಏನಿದೆ ಅಂದ್ರೆ, ಈ ಜಾಗಳಿಂದ ಉಂಟಾದಂತಹ ಕೋನಗಳು ಅದು ಎಲ್ಲಿ? ಯಾವ ಕೇಂದ್ರದಲ್ಲಿ? ವೃತ್ತ ಕೇಂದ್ರ. ಹಾಗಾದ್ರೆ ಪಿ ಕ್ಯೂ ಎಂಬ ಜಾದಿಂದ ವೃತ್ತ ಕೇಂದ್ರ ಎದಲ್ಲಿ ಎಕ್ಸ್ ಎಂಬ ಕೋನ ಉಂಟಾಗಿದೆ. ಆರ್ ಎಸ್ ಎಂಬ ಜಾದಿಂದ ವೃತ್ತ ಕೇಂದ್ರ ಬಿ ಇಲ್ಲಿ ಏನಾಗಿದೆ? ವೈ ಎಂಬ ಕೋನವನ್ನು ಉಂಟಾಗಿದೆ. ಹಂಗಂದ್ರೆ ಸಮನಾದ ಎರಡೂ ಜಾಗಳಿಂದ ಉಂಟಾದಂತಹ ಕೋನಗಳು, ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನಗಳು ಪರಸ್ಪರ ಏನಾಗಿದ್ದಾವೆ? ಸಮನಾಗಿದ್ದಾವೆ ಅಂತ ನಾವು ಸಾಧಿಸಬೇಕು. ಒಂದ್ ವೇಳೆ ಜಾಗಳ ಉದ್ದ ಪರಸ್ಪರ ಸಮನಾಗಿದ್ದರೆ ಅವುಗಳಿಂದ ಉಂಟಾದ ಕೋನಗಳು ಏನಿರ್ತವೆ? ಸಮನಾಗದ ಅಂತ ಪ್ರೂವ್ ಮಾಡಬೇಕು. ಯಾವ ರೀತಿ ನಾನು ಮಾತಾಡ್ತಾ ಮಾಡ್ಕೊರಿ. ಪಿ ಕ್ಯೂ ಅನ್ನೋದು ಜ, ಆರ್ ಎಸ್ ಅನ್ನೋದು ಜ, ಎಕ್ಸ್ ವೈ ಅಂದ್ರೇನು? ಆ ಜಾಗಳಿಂದ ಉಂಟಾದಂತ ಕೋನಗಳು. ಇವು X is equal to Y ಅಂತ ಯಾವ ರೀತಿ ಪ್ರೂವ್ ಮಾಡ್ಬೇಕಂದ್ರೆ, ನಾನು ಎರಡು ಟ್ರಯಾಂಗಲ್ಸ್ ಗಳನ್ನ ತಗೊಂಡೆ. ಯಾವಂದ್ರೆ ಇನ್ನು ಟ್ರಯಾಂಗಲ್ ಅಪಿ ಒಂದು ಪಿ ಎ ಕ್ಯೂ ಟ್ರಯಾಂಗಲ್ ಯಾವಪ್ಪ? P A Q, P A Q. ಮತ್ತೆ ಆ ಕಡೆ ಟ್ರಯಾಂಗಲ್ ಹಾ R B S, P A Q and R B S ಗಳನ್ನ ಹೋಲಿಕೆ ಮಾಡು. ಹೋಲಿಕೆ ಮಾಡಿದಾಗ ಫಸ್ಟ್ ನಾ ಏನ್ ಬರ್ತೇನೆ ಅಂದ್ರಪ್ಪ, ಈ ಎರಡೂ ತ್ರಿಭುಜಗಳಲ್ಲಿ ಪಿ ಕ್ಯೂ ಎಷ್ಟೈತೆ ನೋಡು, ಆರ್ ಎಸ್ ಅಷ್ಟೇ. ಪಿ ಕ್ಯೂ ಎಷ್ಟೈತೆ ನೋಡು, ಆರ್ ಎಸ್ ಅಷ್ಟೇ. ರೀಸನ್ ಏನ್ ಬರ್ತೇನೆ ನೋಡ್ರಿ, ದತ್ತ ಅಥವಾ ಗಿವನ್ ದತ್ತದಲ್ಲೇ ಕೊಟ್ಬಿಟ್ಟಾನ. ಎರಡೂ ವೃತ್ತಗಳಲ್ಲಿ ಎಳೆದ ಎರಡೂ ಜಾಗಗಳ ಉದ್ದ ಪರಸ್ಪರ ಏನಾಗಿದ್ದಾವೆ? ಸಮನಾಗದು. P Q is equal to R S. ಅಪ್ಪಿ ನಾನು ಮಾತಾಡ್ತಾ ಮಾಡ್ಕೊ. ಇನ್ನೊಂದು ಏನ್ ಬರೀಬೋದು ಅಂದ್ರೆ ಎ ಪಿ ಅನ್ನೋದು ಎ ಪಿ ಅನ್ನೋದು ಮೊದಲನೇ ವೃತ್ತಕ್ಕೆ ತ್ರಿಜ್ಯ, ಎ ಪಿ ಅನ್ನೋದು ಮೊದಲನೇ ವೃತ್ತಕ್ಕೆ ತ್ರಿಜ್ಯ, ಬಿ ಆರ್ ಅನ್ನೋದು ಎರಡನೇ ವೃತ್ತಕ್ಕೆ ತ್ರಿಜ್ಯ. ಎರಡೂ ತ್ರಿಜ್ಯಗಳು ಪರಸ್ಪರ ಸಮನಾಗಿರ್ತವೆ. ಈ ವೃತ್ತದ ತ್ರಿಜ್ಯ, ಈ ವೃತ್ತದ ತ್ರಿಜ್ಯ ಸಮನಾಗಿರ್ತವೆ. ಯಾಕೆ ಹೇಳ್ರಿ? ಎರಡೂ ವೃತ್ತದ ತ್ರಿಜ್ಯಗಳು ಹೇಗೆ ಸಮನಾಗಿದ್ದಾವೆ ಅಂದರೆ ಎರಡೂ ವೃತ್ತಗಳು ಪರಸ್ಪರ ಏನಾಗಿದ್ದಾವೆ? ಸರ್ವಸಮ. If the given two circles, if they are congruent, then the radii of a two circles, they are also equal. ಅರ್ಥ ಆಗುತ್ತಲ್ಲ? ಹಾಗಾದ್ರೆ A P is equal to B R ಇದು ಕೂಡ ಏನಾಗಿದೆ? ದತ್ತ. ಹಾಗಾದ್ರೆ ಎ ಪಿ ಯು ಬಿ ಆರ್ ಗೆ ಸಮನಾಗಿದ್ದರೆ ಏನು ಹೇಳಬಹುದು? ಎ ಕ್ಯೂ ಯಾರಿಗೆ ಸಮ ಹೇಳ್ರಿ? ಎ ಕ್ಯೂ ಯಾರಿಗೆ ಸಮ? ಬಿ ಎಸ್ ಗೆ ಸಮ. ರೀಸನ್ ಏನು? ದತ್ತ. ಹಾಗಾದ್ರೆ ಕೊಟ್ಟಂತ ಎರಡು ತ್ರಿಭುಜಗಳಾದ ಪಿ ಎ ಕ್ಯೂ ಮತ್ತು ಆರ್ ಬಿ ಎಸ್ಗಳಲ್ಲಿ ಮೂರೂ ಬಾಹುಗಳು ಪರಸ್ಪರ ಸಮನಾಗಿದ್ದಾವೆ. ಈ ಬಾಹು ಇತನಿಗೆ ಸಮ, ಈ ಬಾಹು ಇತನಿಗೆ ಸಮ, ಈ ಬಾಹು ಇತನಿಗೆ ಸಮ. ಆದರೆ ನಾವು ಹೇಳಬಹುದು ತ್ರಿಭುಜ ಯಾರು? ಪಿ ಎ ಕ್ಯೂ ಏನಾಗಿದೆ? ಸರ್ವಸಮವಾಗಿದೆ. ಯಾರಿಗೆ ಸರ್ವಸಮ ಹೇಳ್ರಿ? ಯಾರಿಗೆ? R B S. Reason ಏನು? ಎಸ್ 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 ಅಂದ್ರೆ ಬಾ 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 ಸಿದ್ಧಾಂತ. ಯಾಕೆ ಮೂರು ಬಾಹುಗಳು ಪರಸ್ಪರ ಏನಾಗ್ಯಾವ? ಸಮನಾಗ್ಯಾವ. ಅರ್ಥ ಆಗತ್ತಲ್ಲ? ಬಾಬಾ ಬಾ ಸಿದ್ಧಾಂತದಿಂದ ಕೊಟ್ಟಂತ ಎರಡೂ ತ್ರಿಭುಜಗಳು ಸರ್ವಸಮ. ಅಪ್ಪಿ ಈ ತ್ರಿಭುಜ ಈ ತ್ರಿಭುಜಕ್ಕೆ ಸರ್ವಸಮ ಅಂದರೆ ಈ ತ್ರಿಭುಜದಲ್ಲಿರುವಂತಹ ಎಕ್ಸ್ ಎಂಬ ಕೋನ ಅದಕ್ಕೆ ಅನುರೂಪ ಯಾವುದು? ವೈ. ತ್ರಿಭುಜಗಳೇ ಸರ್ವಸಮ ಅಂದ್ರೆ ಆ ತ್ರಿಭುಜದಲ್ಲಿರುವಂತಹ ಅನುರೂಪ ಕೋನಗಳು X is equal to Y ಆಗಿರ್ತದೆ. ರೀಸನ್ ಏನ್ ಬರೀಬೇಕು ಹೇಳ್ರಿ? ಸಿ ಪಿ ಸಿ ಟಿ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳಾದ ಈ ಎರಡೂ ಕೋನಗಳು ಸಮನಾಗಿರ್ತವೆ. ಅಪ್ಪಿ ಸರ್ವಸಮ ಅಂದ್ರೆ ಅರ್ಥ ಏನು? ಸರ್ವವೂ ಸಮ ಅಂದ್ರೆ ಅನುರೂಪ ಬಾಹುಗಳು ಸಮ ಮತ್ತು ಅನುರೂಪ ಕೋನಗಳು ಸಮ. ಈಗ ಬಾಬಾ ಬಾ ಸಿದ್ಧಾಂತದಿಂದ ತ್ರಿಭುಜಗಳೇ ಸರ್ವಸಮ ಅಂದ್ರೆ ಎಸ್ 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 ಇಂದ if a given two triangles if they are congruent, then corresponding parts of a given triangles ಯಾವ? ಎಕ್ಸ್ ಮತ್ತೆ ವೈ. ಅನುರೂಪ ಕೋನಗಳು ಕರೆಸ್ಪಾಂಡಿಂಗ್ ಆಂಗಲ್ಸ್ ಏನಿರ್ತವೆ? ಈಕ್ವಲ್ ಇರ್ತವೆ. X is equal to Y ಅದನ್ನ ಪ್ರೂವ್ ಮಾಡೋಕ್ಕಾಗಿತ್ತಲ್ಲ, ಹೌದಲ್ಲ? ಲಾಸ್ಟ್ ಏನ್ ಮಾಡಿದ್ವಿ? Hence prove. Last ಏನ್ ಮಾಡಿದೆ? ಸಾಧಿಸಿದೆ. ಇದು ಎಷ್ಟು ಈಸಿ ಐತೆ ನೋಡು. ಸೆಕೆಂಡ್ ಕ್ವಶನ್ ಅಷ್ಟೇ ಈಸಿ. ಬಟ್ ಅಲ್ಲಿ ಎಸ್ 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 ಅನ್ನ ಯೂಸ್ ಮಾಡಿದ್ರೆ ಅಲ್ಲಿ ಎರಡನೇ ಕ್ವಶನ್ ಒಳಗೆ ಎಸ್ ಎ ಎಸ್ ಅನ್ನ ಯೂಸ್ ಮಾಡಿದ್ರೆ ಅರ್ಥ ಆಗುತ್ತಲ್ಲ? ಅದನ್ನ ಸಾಲ್ವ್ ಮಾಡೋಣ. ಫಸ್ಟ್ ಇನ್ ಬರ್ಕೊ.
ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಏನಿದೆ ಅಂದ್ರೆ, ಎರಡು ಸರ್ವಸಮ ವೃತ್ತಗಳು, ಎರಡು ಕಾಂಗ್ರೆನ್ಸ್ ಸರ್ಕಲ್ಸ್. ಕಾಂಗ್ರೆನ್ಸ್ ಸರ್ಕಲ್ಸ್ ಅಂದ್ರೆ ಏನು? ಅವುಗಳ ರೇಡಿಯಸ್ ಏನಿರ್ತಪ್ಪ? ಸೇಮ್ ಇರ್ತದೆ. ಇದ್ರದ್ದು ತ್ರಿಜ್ಯ ಎಷ್ಟಿರ್ತದೆ, ಅದರದ್ದು ತ್ರಿಜ್ಯ ಏನಿರ್ತದೆ? ಅಷ್ಟೇ. ಒಂದು ವೇಳೆ ಎರಡು ವೃತ್ತಗಳ ತ್ರಿಜ್ಯಗಳು ಪರಸ್ಪರ ಏನಾಗಿದ್ದರೆ, ಸಮನಾಗಿದ್ದರೆ ಅವುಗಳಿಗೆ ನಾವೇನಂತ ಕರಿತೀವಿ? ಸರ್ವಸಮ ವೃತ್ತಗಳು. ಎರಡು ಸರ್ವಸಮ ವೃತ್ತಗಳಿವೆ ಮತ್ತು ಆ ಸರ್ವಸಮ ವೃತ್ತದಲ್ಲಿ ಎರಡು ಜಾಗಳನ್ನ ಎಳೆಯಲಾಗಿದೆ. ಒಂದು ಸಿ ಡಿ ಮತ್ತು ಇನ್ನೊಂದು ಯಾವುದು? E F. C D ಮತ್ತು ಇ ಎಫ್ ಅಂತೇಳಿ ಎರಡು ಜಾಗಳನ್ನ ಎಳೆಯಲಾಗಿದೆ. ಮತ್ತು ಮೊದಲ ವೃತ್ತದ ಕೇಂದ್ರ, ವೃತ್ತ ಕೇಂದ್ರ ಯಾವುದು? ಎ. ಎರಡನೇ ವೃತ್ತದ ವೃತ್ತ ಕೇಂದ್ರ ಯಾವುದು? ಬಿ. ವೃತ್ತ ಕೇಂದ್ರ ಎ ಮತ್ತು ವೃತ್ತ ಕೇಂದ್ರ ಬಿ ಅನ್ನು ಹೊಂದಿರುವ ಎರಡು ವೃತ್ತಗಳಲ್ಲಿ ಸಿ ಡಿ ಮತ್ತು ಯಾವುದು? ಇ ಎಫ್ ಎಂಬ ಎರಡು ಜಾಗಳನ್ನ ಎಳೆಯಲಾಗಿದೆ. ಈ ಜಾಗಳಿಂದ ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನಗಳು, that is X and Y, they are equal ಅನ್ನೋದು ಇದು ಗಿವನ್ ಒಳಗೆ ಬರ್ತದೆ. ದತ್ತ ಏನಿದೆ ಅಂದ್ರೆ, the angle subtended by chords, that is C D and E F. C D chord ಇಂದ ಉಂಟಾದಂತ ಕೋನ ಯಾವ್ದು? ಎಕ್ಸ್. ಇ ಎಫ್ ಕಾರ್ಡ್ ಇಂದ ಉಂಟಾದಂತ ಕೋನ Y. They are already equal, ಅವು ಸಮನಾಗದವು. ಒಂದು ವೇಳೆ ಜಾಗಳಿಂದ ಉಂಟಾದ ಕೋನಗಳು ಪರಸ್ಪರ ಸಮನಾಗಿದ್ದರೆ, ಕೋನಗಳೇ ಸಮನಾಗಿದ್ದರೆ ಆ ಜಾಗಳ ಉದ್ದ ಪರಸ್ಪರ ಏನಾಗಿದ್ದಾವೆ? ಸಮನಾಗದಾವ ಅಂತ ಹೇಳಿ ಪ್ರೂವ್ ಮಾಡಬೇಕು. ಜಾಗಳು ಯಾರು? ಸಿ ಡಿ ಮತ್ತೆ ಇ ಎಫ್. ಅರ್ಥ ಆಗತ್ತಾ? ಅಂದ್ರೆ ಕೋನಗಳು ಸಮ ಅದಾವು, ಜಾಗಳಿಂದ ಉಂಟಾದ ಕೋನಗಳು ಸಮ ಇದ್ರೆ ನಾವಿಲ್ಲಿ ಜಾಗಳ ಉದ್ದ ಪರಸ್ಪರ ಸಮ ಅದಾವ ಅಂತ ಪ್ರೂವ್ ಮಾಡಬೇಕು. ಬಟ್ ಒಂದೇ ಲೆಕ್ಕ ಹೆಂಗಿತ್ತು ಹೇಳ್ರಿ? ಒಂದೇ ಲೆಕ್ಕ ಹೆಂಗಿತ್ತಂದ್ರೆ ಜಾಗಳ ಉದ್ದ ಸಮ ಅದಾವು, ನೀ ಕೋನಗಳು ಸಮ ಅದಾವ ಅಂತ ಪ್ರೂವ್ ಮಾಡ್ಬೇಕಾಗಿತ್ತು. ಇಲ್ಲಿ ಕೋನಗಳು ಸಮ ಅದಾವ ಅಂತ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಕೋನಗಳು ಆಲ್ರೆಡಿ ಏನದವು? ಸಮ ಅದಾವು. ಜಾಗಳ ಉದ್ದ ಪರಸ್ಪರ ಸಮ ಅದಾವ ಅಂತ ಪ್ರೂವ್ ಮಾಡಬೇಕು. ಅದನ್ನ ಯಾವ ರೀತಿ ಪ್ರೂವ್ ಮಾಡ್ಬೇಕಂದ್ರೆ ನಾವು ಎರಡು ಟ್ರಯಾಂಗಲ್ಸ್ ಗಳನ್ನ ಕಂಪೇರ್ ಮಾಡಬೇಕು. That is triangle C A D and triangle E B ಮತ್ತು ಎಫ್. ಸಿ ಎ ಡಿ ಮತ್ತು ಇ ಬಿ ಎಫ್ ಎಂಬ ಎರಡು ತ್ರಿಭುಜಗಳಲ್ಲಿ, ಇವು ಎರಡೂ ತ್ರಿಭುಜಗಳನ್ನ ಹೋಲಿಕೆ ಮಾಡಿ ಒಂದು ವೇಳೆ ಇವು ಕಾಂಗ್ರೆನ್ಸ್ ಆದಂದ್ರೆ, ಸರ್ವಸಮ ಆತಂದ್ರೆ, ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳಾದ ಸಿ ಡಿ ಮತ್ತು ಇ ಎಫ್ ಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾದ್ರೆ ಅವು ಸಮ ಅದಾವ, ಕಾಂಗ್ರೆನ್ಸ್ ಅದಾವ ಅಥವಾ ಸರ್ವಸಮ ಅದಾವ ಅಂತ ಯಾವ ರೀತಿ ಪ್ರೂವ್ ಮಾಡ್ಬೇಕಂದ್ರೆ, ಮೊದಲನೇದು ಅಪ್ಪಿ ನನ್ನ ಮಾತು ಕೇಳಿ, A C is equal to B E ಅಂತ ಬರೀಬೇಕು. A C is equal to B E ಅಂತ ಬರೀಬೇಕು. ಯಾಕೆ ಹೇಳ್ರಿ? ಈ ಎರಡೂ ವೃತ್ತಗಳು ಸರ್ವಸಮ. ಎರಡೂ ವೃತ್ತಗಳು ಸರ್ವಸಮ ಆದರೆ ಅವುಗಳ ತ್ರಿಜ್ಯಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಂದ್ರೆ ನಾವಿಲ್ಲಿ ರೀಸನ್ ಏನ್ ಬರೀತೀವಿ? ದತ್ತ ಅಥವಾ ಗಿವನ್, because radius ಏನಿರ್ತೈತಿ? ಸೇಮ್ ಇರ್ತೈತಿ. The radii of two congruent circles, they are equal, ಸಮನಾಗಿತ್ತು. ಈಗ A C is equal to B ಬರ್ದ. Next angle X is equal to angle Y ಅಂತ ಬರ್ತದೆ. Angle X is equal to angle Y, angle X is equal to angle Y ಎದ್ರೊಳಗೈತಿ? Datta.
ಮತ್ತು ಅಥವಾ ಏನು ಗಿವನ್ ಆಲ್ರೆಡಿ ಹೇಳ್ಬಿಟ್ಟ ನಮ್ಮ ಕೋನ ಎಕ್ಸ್ ಯಾರಿಗೆ ಸಮನಾಗಿದೆ? ಕೋನ ವಾಯ್ಗೆ ಸಮನಾಗಿದೆ. ಎ ಸಿ ಯು ಬಿ ಗೆ ಸಮ, ಕೋನ ಎಕ್ಸ್ ಕೋನ ವಾಯ್ಗೆ ಸಮ. ಮತ್ತು ಇನ್ನೊಂದು ಎ ಡಿ ಯು ಯಾರಿಗೆ ಸಮ? ಬಿ ಎಫ್ ಗೆ ಸಮ. ಎ ಡಿನೂ ತ್ರಿಜ್ಯ, ಬಿ ಎಫ್ ನು ತ್ರಿಜ್ಯ, ಎರಡೂ ತ್ರಿಜ್ಯಗಳು ಪರಸ್ಪರ ಏನಾಗಿದೆ? ಸಮನಾಗದ. ಯಾಕಂದ್ರೆ ಎರಡೂ ವೃತ್ತಗಳು ಪರಸ್ಪರ ಯಾವ ಸಮ? ಸರ್ವಸಮ. ಇದನ್ನು ಕೂಡ ಏನ್ ಬರೀಬೇಕು? ದತ್ತ ಅಥವಾ ಗಿವನ್. ಅಪಿ ಈ ಎರಡೂ ತ್ರಿಭುಜಗಳಲ್ಲಿ ಒಂದು ಬಾಹು ಬಾಹು ಸಮ, ಕೋನ ಕೋನ ಸಮ, ಮತ್ತೆ ಇನ್ನೊಂದು ಬಾಹು ಬಾಹು ಸಮ. ಹಂಗಂದ್ರೆ ನಾವು ಯಾವ ಸಿದ್ಧಾಂತವನ್ನು ಬಳಸ್ತೀವಿ? ಬಾ ಹ ಕೋ ಬ, ಬಾಕೋಬಾ ಸಿದ್ಧಾಂತ ಅಥವಾ ನಾವು ಅದಕ್ಕೆ ಏನಂತ ಕರಿತೀವಿ? ಎಸ್ ಎ ಎಸ್ ಇಂದ the given two triangles, that is triangle C A D is congruence to triangle ಯಾವ್ದು? E B F. ಹಂಗಂದ್ರೆ ಸಿ ಎ ಡಿ ಮತ್ತು ಇ ಬಿ ಎಫ್ ಗಳು ಸರ್ವಸಮ ಆಯ್ತಂದರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳಾದ ಯಾರು? ಸಿ ಡಿ ಯು ಯಾರಿಗೆ ಸಮನಾಗಿರ್ತೈತಿ? ಇ ಎಫ್ ಗೆ ಸಮ ಇರ್ತೈತಿ. ಲಾಸ್ಟ್ ಏನ್ ಬರೀಬೇಕು? C P C T. Clear ಆಗ್ಯದ? ಲಾಸ್ಟ್ ಏನ್ ಮಾಡಿದೆ? ಸಾಧಿಸಿದೆ.